ಶ್ರೀ ಗಣಪ ನಿನ್ನ ದಿನವು ನೆನೆವೆ ನಾನು, ವಿಘ್ನನಾಶಕನೇ ಹರಸಯ್ಯ, ಎನ್ನ ವಿಘ್ನನಾಶಕನೇ ಹರಸಯ್ಯ. ಮದಮತ್ಸರ ಮೋಹವೆಂಬ ನದಿ ನೀರಲಿ ಬಿದ್ದೇನಯ್ಯ, ಇದರಿಂದಲೇ ಎತ್ತುತ್ತಲೆನ್ನ ಉದ್ಧರಿಸೋ ಗೌರಿ ಸುತನೇ. ಮುದದಿ ನಮಿಸಿ ಗಣಪ ನಿನಗೆ ಮೋದಕವನ್ನೇ ನೀಡುವೆನಯ್ಯ. ಶ್ರೀ ಗಣಪ ನಿನ್ನ ದಿನವು ನೆನೆವೆ ನಾನು, ವಿಘ್ನನಾಶಕನೇ ಹರಸಯ್ಯ, ಎನ್ನ ವಿಘ್ನನಾಶಕನೇ ಹರಸಯ್ಯ. ಹಬ್ಬ ಮದುವೆ ಹರಿದಿನಗಳಲ್ಲಿ ಉಬ್ಬಿ ನಡೆವೆ ಗಣಪ ನೀನು, ತಬ್ಬಿ ಬೇಡುವೆ ನಿನ್ನ ಪಾದ ಎಬ್ಬಿಸೆನ್ನನು ನರಕದಿಂದ. ಉಬ್ಬು ಹೊಟ್ಟೆಯ ಗಣಪ ನಿನಗೆ ಕಬ್ಬು ಚಕ್ಕುಲಿ ನೀಡುವೆನಯ್ಯ. ಶ್ರೀ ಗಣಪ ನಿನ್ನ ದಿನವು ನೆನೆವೆ ನಾನು, ವಿಘ್ನನಾಶಕನೇ ಹರಸಯ್ಯ, ಎನ್ನ ವಿಘ್ನನಾಶಕನೇ ಹರಸಯ್ಯ. ಮೂರು ಲೋಕದಲ್ಲಿಯೂ ನಿನ್ನ ಕರೆಯುತಿಹರು ಏಕದಂತ, ಪರಮ ಭಕುತರನ್ನು ಬಂದು ಪೊರೆಯೋ ಬೇಗ ದೀನ ಬಂಧೋ. ಶ್ರೀರಾಜ ರಾಜೇಶ್ವರಿಯ ವರಪುತ್ರನೆ ಬೇಡುವೆನಯ್ಯ. ಶ್ರೀ ಗಣಪ ನಿನ್ನ ದಿನವು ನೆನೆವೆ ನಾನು, ವಿಘ್ನನಾಶಕನೇ ಹರಸಯ್ಯ, ಎನ್ನ ವಿಘ್ನನಾಶಕನೇ ಹರಸಯ್ಯ, ಎನ್ನ ವಿಘ್ನನಾಶಕನೇ ಹರಸಯ್ಯ.